Gerosa ಶಾಲೆಯಲ್ಲಿ ಸಂಪೂರ್ಣವಾದ ವರದಿಯನ್ನು IAS ಅಧಿಕಾರಿಯಾಗಿರುವಂಥ ಆಕಾಶ್ ಅವರು ಸರ್ಕಾರಕ್ಕೆ ಸಲ್ಲಿಕೆ ಮಾಡಿದ್ದಾರೆ ಅಂತ ಹೇಳುವಂಥ ಮಾಹಿತಿಯನ್ನು ತಿಳ್ಕೊಂಡಿದ್ದೇನೆ. ನಾನು ಸರ್ಕಾರಕ್ಕೆ ಇವತ್ತು ಆಗ್ರಹ ಮಾಡ್ತಾ ಇದ್ದೇನೆ. ನನಗೆ ಗೊತ್ತಿರುವಂಥ ಮಾಹಿತಿಯ ಪ್ರಕಾರ 30ಕ್ಕೂ ಅಧಿಕ ವಿದ್ಯಾರ್ಥಿಗಳು ಶಾಲೆಯಲ್ಲಿ ಆದಂಥ ಘಟನೆಗಳು, ಹಲವಾರು ತಿಂಗಳಿಂದ ಬೇರೆ ಬೇರೆ ರೀತಿಯಾದಂಥ ಘಟನೆಗಳನ್ನು IAS ಅಧಿಕಾರಿಗಳ ಮುಂದೆ ಅವರು ಮಾಹಿತಿಗಳನ್ನು ಕೊಟ್ಟಿದ್ದಾರೆ ಅಂತ ಹೇಳುವಂಥದ್ದು ನನಗೆ ಗೊತ್ತಾಗಿದೆ. ಅದು ಮಾತ್ರವಲ್ಲ, ಹೆತ್ತವರು ಕೂಡ ಆದಂಥ ಅನುಭವಗಳನ್ನು ಅವರ ವಿದ್ಯಾರ್ಥಿಗಳು ಮನೆಯಲ್ಲಿ ಬಂದು ಹೆತ್ತವರ ಹತ್ರ ಹೇಳಿದಂಥ ವಿಚಾರಗಳನ್ನು ಕೂಡ ಹೆತ್ತವರು IAS ಅಧಿಕಾರಿಯ ಮುಂದೆ, ಆಕಾಶ್ ಅವರ ಮುಂದೆ ಹೇಳಿದ್ದಾರೆ ಅಂತ ಹೇಳೋದು ಕೂಡ ಮಾಹಿತಿ ಗೊತ್ತಾಗಿದೆ. ಹಾಗಾಗಿ ನಾನಿವತ್ತು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ, ವರದಿ ನಿಮಗೆ ಸಲ್ಲಿಕೆ ಆಗಿದೆ. ಈ ವರದಿಯನ್ನು ನೀವು ಸಂಪೂರ್ಣವಾಗಿ ಮಾಹಿತಿಯನ್ನು ಪಡ್ಕೊಂಡು ಸತ್ಯವನ್ನು ಜನರಿಗೆ ಮಾಧ್ಯಮದ ಮುಂದೆ ಇಡುವಂಥ ಪ್ರಯತ್ನವನ್ನು ಸರ್ಕಾರ ಮಾಡಬೇಕು ಅಂತ ಹೇಳುವಂಥದ್ದು ನಾನು ಆಗ್ರಹ ಮಾಡ್ತೇನೆ. ನನ್ನ ಪ್ರಶ್ನೆ ಇಷ್ಟೇ, ಆ ಮಕ್ಕಳು ಕೊಟ್ಟಂಥ ಎಲ್ಲ ಮಕ್ಕಳು ಕೊಟ್ಟಂಥ ಮಾಹಿತಿಗಳ ವಿಡಿಯೋ ಚಿತ್ರೀಕರಣವಾಗಿದೆ ಮತ್ತು ದಾಖಲೆಗಳಲ್ಲಿ ರೈಟಿಂಗ್ನಲ್ಲಿ ಬರ್ಕೊಂಡಿದ್ದಾರೆ. ಆ ವಿಡಿಯೋ ಚಿತ್ರೀಕರಣ ಮತ್ತು ರೈಟಿಂಗ್ನಲ್ಲಿ ಬರೆದಂಥ ದಾಖಲೆಗಳನ್ನು ಸಮೇತ ಇವರು ಕೊಟ್ಟಂಥ ವರದಿಯನ್ನು ಸರ್ಕಾರ ಬಹಿರಂಗಪಡಿಸಿ ಮಾಧ್ಯಮದ ಮುಂದೆ ಇಡಬೇಕು. ಆವಾಗ ನಾನು ಹೇಳ್ತೇನೆ ಏನಾಗಿದೆ ಅಂತ ಹೇಳುವಂಥದ್ದು. ಈಗ ಆ ವರದಿಗಳನ್ನು ಸರ್ಕಾರ ತಗೊಂಡು ಸರ್ಕಾರ ನಾಳೆ ಯಾವುದೋ ಒಂದು ಒತ್ತಡದಲ್ಲಿ ರಾಜಕೀಯ ಪ್ರೇರಿತವಾಗಿ ಅವರು ಆ ಟೀಚರನ್ನು ರಕ್ಷಿಸುವಂಥ ಕೆಲಸ ಕಾರ್ಯಗಳು ಮಾಡ್ತಾ ಇದ್ದಾರೆ ಅಂತ ಹೇಳುವಂಥದ್ದು ಕೂಡ ನನ್ನ ಮನಸ್ಸಿನಲ್ಲಿ ಇವತ್ತು ಗಾಢವಾಗಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗಾಗಿ ಇವತ್ತು ರಾಜ್ಯದಲ್ಲಿರುವಂಥ ಕಾಂಗ್ರೆಸ್ ಸರ್ಕಾರ, ನಾನು ಇಷ್ಟಂತೂ ಹೇಳ್ತೇನೆ, ಅವರು ರಾಮನನ್ನು ಬೇಕಾದರೆ ಬಿಡ್ಲಿಕ್ಕೆ ತಯಾರಿದ್ದಾರೆ, ಆ ಟೀಚರನ್ನು ರಕ್ಷಣೆ ಮಾಡಬೇಕು ಅಂತ ಹೇಳುವಂಥದ್ದನ್ನು ಮಾನಸಿಕವಾಗಿ ಇದ್ದಾರೆ ಅಂತ ಹೇಳೋದು ನನಗೆ ಗೊತ್ತಾಗಿದೆ. ಉದಾಹರಣೆ, ನಾವು ಪಾಕಿಸ್ತಾನ ಜಿಂದಾಬಾದ್ ಕೇಸ್ ನೋಡಿರ್ಬೋದು, ಅವ್ರು ಹೇಳಿದಂಥ ಮಾಹಿತಿಗಳು ಹೇಳಿರ್ಬೋದು, ಆ ಕೂಗಾಟದ ಬಗ್ಗೆ ಹೇಳಿದಂಥ ಎಲ್ಲ ಮಾಧ್ಯಮದ ಎದುರುಗಡೆ ಮಾತಾಡಿದಂಥ ಮುಖ್ಯಮಂತ್ರಿಗಳಿಂದ ಹಿಡಿದು ಸಚಿವರುಗಳು, ನಾಯಕರುಗಳು ಮಾತಾಡಿದಿರ್ಬೋದು. ಇದನ್ನೆಲ್ಲವನ್ನು ಕಂಡಾಗ 100ಕ್ಕೆ 100 ಆ ಟೀಚರನ್ನು ರಕ್ಷಿಸುವಂಥ ಕೆಲಸ ಕಾರ್ಯಗಳು ಮಾಡ್ತಾರೆ. ಹಾಗಾಗಿ ಟೀಚರನ್ನು ರಕ್ಷಣೆ ಮಾಡಿದರೆ ಇದು ಹಿಂದೂ ಸಮಾಜಕ್ಕೆ ಮಾಡಿದಂಥ ದ್ರೋಹ ಆಗ್ತದೆ. ಅದರ ಮಧ್ಯದಲ್ಲಿ ನ್ಯಾಯಸಮ್ಮತವಾಗಿ ಪ್ರಜಾಪ್ರಭುತ್ವದ ಆಧಾರಿತವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಅಧಿಕಾರದ ಪ್ರಕಾರವಾಗಿ ನಾನು ಹೋರಾಟ ಮಾಡಿದ್ದಕ್ಕೆ ನನ್ನ ಮೇಲೆ ಮತ್ತು ಆ ಜಾಗಕ್ಕೆ, ಆ ಸ್ಥಳಕ್ಕೆ ಬಾರದ ಇದ್ದಂಥ ಭರತ್ ಶೆಟ್ಟಿಯವರು ಮತ್ತು ಶರಣ್ ಪಂಪೆಲ್ ಮೇಲೆ ಅವರು ಕೇಸ್ ದಾಖಲೆ ಮಾಡಿದ್ದಾರೆ. ನಾನು ಹೇಳ್ತೇನೆ, ನೀವು ಕೇಸ್ ಎಷ್ಟು ಬೇಕಾದ್ರೂ ದಾಖಲೆ ಮಾಡಿಕೊಳ್ಳಿ, ಆದರೆ ಸಂವಿಧಾನಿಕವಾಗಿ DC ಕಚೇರಿ ಹೊರಗಡೆ ಇರ್ಬೋದು, ಶಾಸಕರ ಮನೆಯ ಮುಂದುಗಡೆ ಇರ್ಬೋದು, ಎಲ್ಲಿ ಬೇಕಾದರೂ ಯಾರಿಗೂ ಪ್ರತಿಭಟನೆ ಮಾಡುವಂಥ ಅಧಿಕಾರ ಇದೆ. ಈ ಅಧಿಕಾರವನ್ನು ಮೊಟಕು ಮಾಡುವಂಥ ಅಧಿಕಾರ ಸರ್ಕಾರಕ್ಕಿಲ್ಲ. ಹಾಗಾಗಿ ಸರ್ಕಾರ ನೈಜವಾದಂಥ ಮತ್ತು ಸತ್ಯವಾದಂಥ ವಿಚಾರವನ್ನು ಮೊಟಕು ಮಾಡಿ ಸುಳ್ಳನ್ನು ಎತ್ತಿಡುವಂಥ ಕೆಲಸ ಕಾರ್ಯಗಳು ಮಾಡ್ತಾ ಇದ್ದಾರೆ ಅಂತ ಹೇಳುವಂಥದ್ದು ಕೂಡ ಇವತ್ತು ನನಗೆ ಸಂಪೂರ್ಣವಾಗಿ ಗೊತ್ತಿರುವಂಥ ಮಾಹಿತಿಗಳೇ ಮತ್ತು ಇದು ಇಡೀ ಜಗತ್ತಿಗೆ ಇವತ್ತು ಗೊತ್ತಿರುವಂಥ ವಿಚಾರ. ಅದಕ್ಕಾಗಿ ಆ ವರದಿಯನ್ನು ಮತ್ತು ಮಕ್ಕಳು ಕೊಟ್ಟಂಥ ಎಲ್ಲ ಸ್ಟೇಟ್ಮೆಂಟನ್ನು ಬಹಿರಂಗ ಮಾಡಬೇಕು. ಮತ್ತು ಕೊನೆಯದಾಗಿ ಆ ವರದಿ ಮಕ್ಕಳು ಮತ್ತು ಹೆತ್ತವರು ಅವರೆಲ್ಲರೂ ಅಷ್ಟು ವರದಿ ಕೊಟ್ಟ ನಂತರ ಎಲ್ಲೋ ಒಂದು ಕಡೆ ಸರ್ಕಾರ ರಾಮನಿಗೆ ಅವಹೇಳನ ಮಾಡಿದ್ದು ಸರಿ, ಆ ಟೀಚರ್ ತಪ್ಪು ಮಾಡಿಲ್ಲ ಅಂತೇಳುವಂಥ ರೀತಿಯ ವರದಿಯನ್ನು ಕೊಟ್ಟರೆ ಭಾರತೀಯ ಜನತಾ ಪಾರ್ಟಿ ಈ ಬಗ್ಗೆ ಸುಮ್ಮನೆ ಕೂತ್ಕೊಳ್ಳಲ್ಲ. ನಮ್ಮ ಹೋರಾಟಗಳು, ನಮ್ಮ ಏನೆಲ್ಲ ರೂಪುರೇಖೆಯನ್ನು ಮಾಡಿಕೊಡ್ಬೇಕು ನಾವು ಮಾಡೇ ಮಾಡ್ತೀವಿ. ಯಾಕಂತೇಳಿದರೆ ರಾಮನ ಬಗ್ಗೆ ಅವಹೇಳನ ಮಾಡಿದಾಗ ಅದು ಯಾರೇ ಇರಲಿ, ಒಬ್ಬ ಹಿಂದೂ ಮಾಡಿದರೂ ನಾವು ಕೇಳಲ್ಲ, ಒಬ್ಬ ಮುಸಲ್ಮಾನ ಮಾಡಿದರೂ ಕೇಳಲ್ಲ, ಒಬ್ಬ ಕ್ರೈಸ್ತರು ಮಾಡಿದರೂ ಕೇಳಲ್ಲ. ಹಾಗಾಗಿ ರಾಮನ ಬಗ್ಗೆ ಅವಹೇಳನ ಮಾಡಿದಂಥ ವಿಚಾರದ ಬಗ್ಗೆ ನಾವು ಸುಮ್ಮನೆ ಕೂತ್ಕೊಳ್ಳಿಕ್ಕಾಗಲ್ಲ. ಅದಕ್ಕಾಗಿ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತಿದ್ದೇನೆ, ಅವರು ವರದಿಯನ್ನು ಕೊಟ್ಟದ್ದನ್ನು ದಾಖಲೆ ಸಮೇತ ಬಹಿರಂಗಪಡಿಸಿ ಸತ್ಯಾಸತ್ಯತೆಯನ್ನು ಜನರಿಗೆ ತೋರಿಸಿ. ಅದನ್ನು ಬಿಟ್ಟು ನೀವೆಲ್ಲಾದರೂ ಅದನ್ನು ತಿರುಚಿ ರಾಜಕೀಯ ಪ್ರೇರಿತವಾಗಿ ಏನಾದರೂ ಮಾಡಿದರೆ ನಮ್ಮ ಹೋರಾಟ, ನಾವು ಕೈಗೆತ್ತಿಕೊಳ್ಳುವಂಥ ನಿರ್ಧಾರಗಳು ಮುಂದಿನ ದಿನಗಳಲ್ಲಿ ಭಾಳ ಕಟುವಾಗಿ ನಾವು ಮಾಡಬೇಕಾದಂಥ ಕೆಲಸ ಕಾರ್ಯಗಳನ್ನು ಮಾಡ್ತೇವೆ. ಇದು ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನು ಕೊಡಲಿಕ್ಕೆ ಬಯಸ್ತಾ ಇದ್ದೇನೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.